ನಮಸ್ಕಾರ ಸ್ನೇಹಿತರೆ, ಅನೇಕ ಜನರು ಚಪಾತಿಯನ್ನು ತುಂಬ ಇಷ್ಟಪಟ್ಟು ಸೇವನೆ ಮಾಡ್ತಾರೆ. ಚಪಾತಿ ಸೇವನೆ ಮಾಡಿದ್ರೆ ಸ್ಲಿಮ್ ಆಗ್ತಾರೆ, ಇಲ್ಲ ಫ್ಯಾಟ್ ಬರಲ್ಲ, ಇಂಥ ಅನೇಕ ಕಾರಣಗಳಿಗಾಗಿ ಚಪಾತಿಯನ್ನು ಇಷ್ಟಪಟ್ಟು ಸೇವನೆ ಮಾಡೋರು ಅನೇಕ ಜನರಿದ್ದಾರೆ. ಆದರೆ ಈ ಚಪಾತಿಯನ್ನು ಮಾಡುವಂತಹ ಗೋಧಿ ಹಿಟ್ಟಿನ ಬಗ್ಗೆ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂದರೆ, ಆ ಗೋಧಿ ಹಿಟ್ಟನ್ನು ನೀರಾಕಿ ಮಿಕ್ಸ್ ಮಾಡಿದ ನಂತರ 48 ನಿಮಿಷದ ಒಳಗೆ ಚಪಾತಿಯನ್ನು ಮಾಡಬೇಕಂತೆ. ಚಪಾತಿ ಮಾಡಿದಂಥ 48 ನಿಮಿಷದ ಒಳಗೆ ಆ ಚಪಾತಿಯನ್ನು ಸೇವನೆ ಮಾಡಿ ಹಾಕಬೇಕಂತೆ. ಇಷ್ಟು ಬೇಗ ಇದೇ ಸಮಯದಲ್ಲಿ ಆ ಚಪಾತಿಯನ್ನು ಮಾಡಿ ಆ ಚಪಾತಿಯನ್ನು ಸೇವನೆ ಮಾಡೋದ್ರಿಂದ ಮಾತ್ರ ಅದು ಆರೋಗ್ಯಕ್ಕೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ನಮ್ಮಲ್ಲಿ ಅನೇಕ ಜನರ ಮನೆಯಲ್ಲಿ ನಾನು ನೋಡಿದ್ದೇನೆ, ಬೆಳಗ್ಗೆ ಚಪಾತಿ ಮಾಡಬೇಕಾದ್ರೆ ರಾತ್ರಿಯೇ ಹಿಟ್ಟನ್ನು ಮಿಕ್ಸ್ ಮಾಡಿ ಇಡ್ತಾರೆ. ಇಂದು ಅಂಗಡಿಗಳಲ್ಲಿ ಸಿಗುವಂಥ ರೆಡಿಮೇಡ್ ಚಪಾತಿಗಳು 2 ದಿನ ವ್ಯಾಲಿಡಿಟಿ, 3 ದಿನ ವ್ಯಾಲಿಡಿಟಿ ಅಂತ ಹೇಳ್ಬಿಟ್ಟು ಆ ಚಪಾತಿ ರೆಡಿಮೇಡ್ ಚಪಾತಿಯನ್ನು ಮಾಡಿಟ್ಟಿರ್ತಾನೆ. ಮನೆಗೆ ತಂದದ್ದು ಬೇಯಿಸೋದು ಮಾತ್ರ ಸಾಕು, ಬೇಯಿಸಿದ್ರೆ ಮಾತ್ರ ಅದನ್ನು ಸೇವನೆ ಮಾಡ್ಬೋದು ಅಂತ. ಇಂಥ ಇಂಥ ತಿನಿಸುಗಳು ಇದು ಆರೋಗ್ಯಕ್ಕೆ ಅಷ್ಟು ಉತ್ತಮ ಅಲ್ಲ ಅಂತ ಅನೇಕ ಜನರು ಕೂಡ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಮ್ಯಾಗಿಯನ್ನು ತುಂಬ ಅತಿ ಇಷ್ಟಪಟ್ಟು ಅನೇಕ ಜನರು ಕೂಡ ಸೇವನೆ ಮಾಡ್ತಾರೆ. ಆದರೆ ಆ ಮ್ಯಾಗಿಯನ್ನು ಯಾವ ರೀತಿ ಮಾಡ್ತಾರೆ ಅಂದರೆ, ಕೆಲವೊಬ್ರು ಹೇಳ್ತಾರೆ ಗೋಧಿ ಹಿಟ್ಟಿನ ಮ್ಯಾಗಿ ಅಂತ ಹೇಳ್ತಾರೆ. ಅದು ಗೋಧಿ ಹಿಟ್ಟಿನ ಮ್ಯಾಗಿ ಅಂತ ಮತ್ತು ಪ್ರಚಾರವಾಗಿರುತ್ತೆ. ಅದು 100% ಗೋಧಿ ಹಿಟ್ಟು ಮ್ಯಾಗಿ ಆಗಿರಲ್ಲ, ಅದಕ್ಕೆ ಮೈದಾವನ್ನು ಮಿಕ್ಸ್ ಮಾಡಿರ್ತಾರೆ, ಮೈದಾದೇ ಆಗಿರುತ್ತೆ. ಈಗ ಅನೇಕ ಬಿಸ್ಕೆಟ್ಗಳನ್ನು ನೀವು ನೋಡ್ಬೋದು, ಗೋಧಿಯ ಚಿತ್ರಣನ ಹಾಕಿ ಅದು ಗೋಧಿಯಿಂದ ತಯಾರಿಸಲ್ಪಟ್ಟ ಬಿಸ್ಕೆಟ್ ಅಂತ ಹಾಕ್ತಾರೆ. ಆದರೆ ಅದೇ ಬಿಸ್ಕೆಟ್ ಪ್ಯಾಕೆಟ್ನ ಬ್ಯಾಕ್ ಸೈಡಲ್ಲಿ ಹಾಕಿರ್ತಾರೆ, ಇದಕ್ಕೆ ನಾವು ಗೋಧಿ ಹಿಟ್ಟನ್ನು ಬಳಸಿದ್ದು 20% ಮಾತ್ರ, 80% ಇದಕ್ಕೆ ಮೈದಾವನ್ನು ಬಳಸಿದ್ದೇವೆ ಅಂತ ಹಾಕಿರ್ತಾರೆ. ಆದರೆ ಮ್ಯಾಗಿ ಕೂಡ ಅದೇ ರೀತಿ ಶುದ್ಧವಾದ ಗೋಧಿಯಲ್ಲಿ ಮ್ಯಾಗಿಯನ್ನು ಯಾರೂ ಮಾಡಿರಲ್ಲ, ಅದಕ್ಕೆ ಮೈದಾವನ್ನು ಮಿಕ್ಸ್ ಮಾಡಿರ್ತಾರೆ. ಆ ಮೈದಾ ಮಿಕ್ಸ್ ಮಾಡಿ 8 ದಿನಗಳ ಕಾಲ ಆ ಮೈದಾವನ್ನು, ಆ ಮಿಕ್ಸ್ ಮಾಡಿದಂಥ ಹಿಟ್ಟನ್ನು ಹಾಗೆ ಬಿಟ್ಬಿಡ್ತಾರೆ. 8 ದಿನಗಳ ಆದ ನಂತರ ಅದನ್ನು ಪ್ರಾಸೆಸ್ ಮಾಡಿ ಪ್ಯಾಕೆಟ್ ಮಾಡಿ ಮ್ಯಾಗಿ ರೂಪದಲ್ಲಿ ನಮಗೆ ಮಾರ್ಕೆಟಿಗೆ ಬರುತ್ತೆ. ಮಾರ್ಕೆಟಿಂದ ನಾವು ಮನೆಗೆ ತಂದು ಅದನ್ನು ಸೇವನೆ ಮಾಡ್ತಾರೆ. ವಿಜ್ಞಾನಿಗಳ ಪ್ರಕಾರ 48 ನಿಮಿಷದೊಳಗೆ ಆ ಹಿಟ್ಟನ್ನು ಸೇವನೆ ಮಾಡಬೇಕಂತ. ಇಲ್ಲಿ 8 ದಿನ ಬಿಟ್ಟು ನಮ್ಮ ಕೈಗೆ ಬರೋಷ್ಟರಲ್ಲಿ ಅದು 3 ತಿಂಗಳು 4 ತಿಂಗಳು ಆಗಿರುತ್ತೆ. ಇಂಥದ್ದೆಲ್ಲ ಆರೋಗ್ಯಕ್ಕೆ ಉತ್ತಮವಾದಂಥ ಆಹಾರಗಳಲ್ಲ ಅಂತ ಅನೇಕ ಜನ ಹಿರಿಯರು ಪದೇ ಪದೇ ನಮಗೆ ತಿಳಿಸ್ತಾನೆ ಬರ್ತಿದ್ದಾರೆ ಸ್ನೇಹಿತರೆ. ಆದರೆ ಅದು ಯಾವುದನ್ನು ಕೂಡ ಕೇರ್ ಮಾಡದೆ ನಾವು ಅವರ ಮಾತಿಗೆ ಬೆಲೆ ಕೊಡದೆ ಇಂಥ ಆಹಾರಗಳನ್ನು ಇಷ್ಟಪಟ್ಟು ಕ್ರಮಬದ್ಧವಾಗಿ ಇಲ್ಲದೇ ಇರುವಂಥ ಆಹಾರಗಳು ಇಲ್ಲ ಕ್ರಮಬದ್ಧವಾಗಿ ಸೇವನೆ ಮಾಡದಿರೋದ್ರಿಂದ ಇವತ್ತು ಅನೇಕ ರೀತಿಯಾದಂಥ ಅನಾರೋಗ್ಯಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳುಗಳು ಪ್ರತಿಯೊಬ್ಬರು ಕೂಡ ಒಳಗಾಗ್ತಿದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇಂಥೆಲ್ಲ ಸರಿಪಡಿಸ್ಕೊಂಡು ಉತ್ತಮ ರೀತಿಯಾದಂಥ ಆಹಾರಗಳನ್ನು, ಕ್ರಮಬದ್ಧ ರೀತಿಯಾದ ಆಹಾರಗಳನ್ನು ಸೇವನೆ ಮಾಡಲಿ ಅನ್ನೋದೇ ನನ್ನ ಈ ವಿಡಿಯೋದ ಉದ್ದೇಶ ಆಗಿದೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರವನ್ನು ಈ ವಿಡಿಯೋ ಮೂಲಕ, ಈ ಚಾನಲ್ನ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.